Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಪ್ರತಿಭಟನೆಗಳಾಗ್ತಾ ಇದೆ ನೋಡ್ತಾ ಇದೀವಿ ನಾವು. ಹುಬ್ಬಳ್ಳಿಯ ಅಂಬೇಡ್ಕರ್ ವೃತ್ತದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಿರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನು ಬೆಂಗಳೂರಿನಲ್ಲೂ ಕೂಡ ಪ್ರತಿಭಟನೆ ಆಗ್ತಿರೋದು ನೋಡ್ತಾ ಇದ್ದೀವಿ. ಕೆಪಿಸಿಸಿ ಕಚೇರಿ ಬೆಂಗಳೂರಿನ ದೃಶ್ಯಾವಳಿಗಳನ್ನು ನಾವು ಈಗ ನೋಡ್ತಾ ಇದ್ದೀವಿ. ಪ್ರತಿಭಟನೆ ಅಲ್ಲಿ ನಡೀತಾ ಇದೆ. ಕೆಪಿಸಿಸಿ ಮಹಿಳಾ ಘಟಕದ ಸದಸ್ಯರುಗಳು ಇವರೆಲ್ಲರೂ ಕೂಡ ಸೇರಿಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಹೆಣ್ಣುಮಕ್ಕಳೇ ಸೇರಿದ್ದಾರೆ. ಮೋದಿ ಕಾ ಪರಿವಾರ ಅನ್ನುವಂಥದ್ದನ್ನು ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಬಿಜೆಪಿ ವಿರುದ್ಧ, ಜೆಡಿಎಸ್ನ ವಿರುದ್ಧ ಪ್ರತಿಭಟನೆ, ಬಂಧಿಸಿ, ಮೊದಲು ಬಂಧಿಸಿ ಅನ್ನುವಂಥದ್ದು ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಇವರು ಆಗ್ರಹಿಸ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ಕಡೆಗೆ ಪ್ರತಿಭಟನೆಗಳು ಕೂಡ ಇವೆ. ಜೊತೆಗೆ ಈ ನಲ್ಪಾಡ್ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಡೆದಿದೆ. ಇದಾದಮೇಲೆ ಹುಬ್ಳಿನಲ್ಲಿ ನಲ್ಪಾಡ್ ಮಾತಾಡಿದ್ದಾರೆ. ಮೊಹಮ್ಮದ್ ನಲ್ಪಾಡ್ ಏನಂದ್ರು ನೋಡೋಣ ಬನ್ನಿ.
ಪ್ರಜ್ವಲ್ ರೇವಣ್ಣ ಓಡೋಯ್ತೀಯ ನೀನು ಫ್ರಾಂಕ್ಫರ್ಟ್ಗೆ, ಆಮ್ಸ್ಟರ್ಡ್ಯಾಮ್ಗೆ, ಅಮೆರಿಕಾಗೆ, ಎಲ್ಲಾದ್ರೂ ಓಡೋಗು. ನಿನ್ನ ವಾಪಸ್ ತಂದು ನಿನಗೆ ಸಿಕ್ಬೇಕಾಗಿರುವಂತ ಶಿಕ್ಷೆಯನ್ನ ಕೊಡೋ ತನಕ ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಬಿಡಲ್ಲ. ಕಾನೂನು ಪ್ರಕಾರವಾಗಿ ಏನ್ ಶಿಕ್ಷೆ ಸಿಗ್ಬೇಕೋ ಅವನಿಗೆ ಸಿಗ್ಬೇಕು. ನಂಬರ್ 2, ನನಗೆ ಪರ್ಸನಲಿ ಚಾನ್ಸ್ ಸಿಕ್ಕಿದ್ರೆ ಕಲ್ಲು ಬಿಸಾಕ್ ಹೊಡಿಬೇಕು ಇಂಥ ವಿಕೃತ ಕಾಮಿಗಳನ್ನ. ನನ್ನ ತಾಯಿಂದಿರು, ಆ ಒಂದು ಮಹಿಳೆ ಮನೆ ಕೆಲಸ ಮಾಡೋವಳ್ದು ಆ ವಿಡಿಯೋ ನೋಡ್ಬಿಟ್ರೆ ಕರ್ನಾಟಕದ ಮಹಿಳೆಯರು ಯಾರು ಮಲಗಲ್ಲ. ಅವಳು ತಲೆ ಚಚ್ಕೊಳ್ತಾಳೆ. ಒಂದು ಮಹಿಳೆ ಅವ್ರ ಮನೇಲಿ ಕೆಲಸ ಮಾಡೋಂಥವ್ರು ಅವ್ರ ಅಪ್ಪನ ಮೇಲೆ ಅವನ ಮೇಲೆ ಕೇಸ್ ಕೊಡ್ತಾರೆ. ಮಾರ್ಫ್ ವಿಡಿಯೋನ ಅವನ್ ಸೌಂಡ್ ಕೇಳ್ತಾ ಇಲ್ವಾ? ಮಾನ ಮರ್ಯಾದೆ ಬೇಡವಾ ನಿಮ್ಗೆ? ರಿಸೈನ್ ಕೊಟ್ಟು ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ರಿ ನೀವು. ಇಂಥ ಒಬ್ಬ ಮಗ ಎತ್ತಿರೋದಕ್ಕೆ ನೀವೆಲ್ಲರೂ ಕೂಡ ಇವತ್ತು ನಾನು ಹೇಳ್ಬಾರ್ದು. ಇವತ್ತು ಸಾಕಷ್ಟು ಪ್ರತಿಭಟನೆಗಳನ್ನ ನಾವು ಮಾಡಿದೀವಿ. ಆದ್ರೆ ಇವತ್ತಿನ ಪ್ರತಿಭಟನೆ ನಾನು ಭಾರಿ ನೋವಿಂದ ಮಾಡ್ತಾ ಇದ್ದೀನಿ. ಕರ್ನಾಟಕದ ಮಹಿಳೆಯರು, ನನ್ನ ತಾಯಿಂದಿರು, ನನ್ನ ಅಕ್ಕಂದಿರು, ನನ್ನ ತಂಗಿಯರು, ಇವತ್ತು ಮನೆ.
ನಾವು ನೋಡ್ತಾ ಇದ್ವಿ ಯಾವ್ಯಾವ ರೀತಿ ಪ್ರತಿಧ್ವನಿಸ್ತಾ ಇದೆ ಅಂತ. ಇನ್ನು ಪ್ರಜ್ವಲ್ ವಿಡಿಯೋ ಕೇಸನ್ನು ಉಲ್ಲೇಖಿಸಿ ಪ್ರಿಯಾಂಕಾ ಗಾಂಧಿ ಮಾತಾಡಿದ್ದಾರೆ. ಟ್ವೀಟ್ ಮಾಡಿ ಪ್ರಜ್ವಲ್ ಮತ್ತು ಪ್ರಧಾನಿ ಮೋದಿ ವಿರುದ್ಧ ಅವರು ಕಿಡಿಕಾರಿದ್ದಾರೆ. 10 ದಿನದ ಮೊದಲು ಮೋದಿ ಆ ನಾಯಕನ ಪರ ಪ್ರಚಾರ ಮಾಡಿದ್ರು, ಈಗ ನೋಡಿ ಏನಾಗಿದೆ. ವೇದಿಕೆಯಲ್ಲಿ ಆ ನಾಯಕನನ್ನ ಪ್ರಧಾನಿ ಮೋದಿ ಹಾಡಿ ಹೊಗಳಿದ್ರು. ಇವತ್ತು ಕರ್ನಾಟಕದಿಂದ ಅವನು ತಲೆಮರೆಸ್ಕೊಂಡಿದ್ದಾನೆ. ನೂರಾರು ಮಹಿಳೆಯರ ಜೀವನವನ್ನು ಹಾಳು ಮಾಡಿದ್ದಾನೆ ಆತ. ಮೋದಿಜಿ ಇನ್ನೂ ನೀವು ಸುಮ್ಮನಿರ್ತೀರಾ ಅಂತ ಪ್ರಿಯಾಂಕಾ ಟ್ವೀಟ್ ಮಾಡಿರೋದು. ಆ ಟ್ವೀಟನ್ನು ತೋರಿಸ್ತಾ ಇದ್ದೀವಿ. ಇವತ್ತು ಕರ್ನಾಟಕದ ಆ ನಾಯಕ ಅವ್ರನ್ನ ವೇದಿಕೆ ಮೇಲೆ ನಿಲ್ಲಿಸ್ಕೊಂಡು ಅವ್ರು ಹಾಡಿ ಹೊಗಳಿದ್ರು ಪ್ರಧಾನಿ ಮೋದಿಯವರು. ಆದರೆ ನೋಡಿ, ಅಂಥ ವ್ಯಕ್ತಿ ಈಗ ಕರ್ನಾಟಕದಿಂದ ಕಣ್ಮರೆಯಾಗಿದ್ದಾನೆ. 10 ದಿನಗಳ ಮೊದಲು ಪ್ರಧಾನಿನೇ ಅವನ ಪ್ರಕಾರ ಅವರ ಪರವಾಗಿ ಪ್ರಚಾರಕ್ಕೆ ಹೋಗಿ ಹಾಡಿ ಹೊಗಳಿದ್ರು. ಆದರೆ ನೋಡಿ ಸ್ಥಿತಿ ಹೆಂಗಾಗಿದೆ, ಆ ವ್ಯಕ್ತಿ ಈಗ ಕರ್ನಾಟಕದಿಂದ ಕಣ್ಮರೆಯಾಗಿದ್ದಾನೆ. ಇದು ಪ್ರಿಯಾಂಕಾ ಗಾಂಧಿಯವರ ಟ್ವೀಟ್ ಇದು, ಅದನ್ನು ತೋರಿಸ್ತಾ ಇದೀವಿ ನಾವು. ಅವನ ಘೋರ ಅಪರಾಧಗಳ ಬಗ್ಗೆ ಕೇಳಿದಾಗ ಇದು ಹೃದಯ ವಿದ್ರಾವಕ ಅಂತ ಅನಿಸುತ್ತೆ. ನೂರಾರು ಮಹಿಳೆಯರ ಜೀವನವನ್ನು ಆತ ಹಾಳು ಮಾಡಿದ್ದಾನೆ. ಸೊ ಅಂಥ ವ್ಯಕ್ತಿನ ಹೆಂಗೆ ಸಮರ್ಥನೆ ಮಾಡ್ಕೋತೀರಿ ನೀವು? ಇದು ಪ್ರಿಯಾಂಕಾ ಗಾಂಧಿಯವರು ಹಾಕಿರುವಂಥ ಪ್ರಶ್ನೆ. ಒಂದು ಕಡೆಗೆ ಕೆಪಿಸಿಸಿ ಕಚೇರಿ ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಆದಂಥ ಪ್ರತಿಭಟನೆ ನಾವು ತೋರಿಸ್ತಾ ಇದ್ದೀವಿ. ಇನ್ನೊಂದು ಕಡೆಗೆ ಪ್ರಿಯಾಂಕಾ ಗಾಂಧಿ ಮಾಡಿರುವಂಥ ಟ್ವೀಟನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಪ್ರಜ್ವಲ್ ರೇವಣ್ಣ ನಾಪತ್ತೆಯಾಗಿದ್ದಾರೆ, ಎಲ್ಲಾದರೂ ಕೂಡ ಅವ್ರನ್ನ ಹಿಡ್ಕೊಂಬಂದು ಅವ್ರನ್ನ ಎಲ್ಲಿ ಸೇರಿಸಬೇಕು ಅಲ್ಲಿ ಸೇರಿಸ್ತೀವಿ ಅಂತ ಪ್ರತಿಭಟನಾಕಾರರು ಮಾತಾಡ್ತಾ ಇದ್ರು. ಅದನ್ನು ಕೂಡ ನಾವು ನೋಡಿದ್ದೀವಿ. ಪ್ರಿಯಾಂಕಾ ಗಾಂಧಿ ಕೂಡ ಟ್ವೀಟ್ ಮಾಡಿದ್ದಾರೆ, ನೂರಾರು ಜನ ಮಹಿಳೆಯರ ಜೀವನವನ್ನು ಹಾಳು ಮಾಡಿದ್ದಾನೆ, ನೀವು ಇನ್ನೂ ಕೂಡ ಸುಮ್ಮನಿರ್ತೀರಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ ಮೋದಿಯವರಿಗೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.